ಶಾಲೆಗೆ ಹೋಗುವ ಮಗುವನ್ನು ಯಾವುದೇ ತಾಪತ್ರಯ ನೀಡದೆ ಎಬ್ಬಿಸಲು ಕೆಲವು ಸಲಹೆಗಳು. ಮಕ್ಕಳನ್ನು ಎಬ್ಬಿಸಲು ಇಲ್ಲಿವೆ ಕೆಲವು ಸಲಹೆಗಳು. ಮಕ್ಕಳನ್ನು ಬೆಳಿಗ್ಗೆ ಎಬ್ಬಿಸಿ, ಶುಚಿಗೊಳಿಸಿ, ತಿಂಡಿ ತಿನ್ನಿಸಿ, ಶಾಲೆಗೆ ರೆಡಿ ಮಾಡಿ ಕಳುಹಿಸುವುದು ಅನೇಕ ಪೋಷಕರಿಗೆ ದೊಡ್ಡ ಟಾಸ್ಕ್ ಆಗಿದ್ದು, ಮಕ್ಕಳ ನಿದ್ದೆಯನ್ನು ಹಾಳು ಮಾಡದೆ ಅವರನ್ನು ಎಬ್ಬಿಸಲು ಇಲ್ಲಿವೆ ಕೆಲವು ಸರಳ ಸಲಹೆಗಳು. ಮಲಗುವ ಸಮಯ ನೋಡಿಕೊಳ್ಳಿ. ನಿಮ್ಮ ಮಗುವಿಗೆ ಯಾವ ಸಮಯದಲ್ಲಿ ನಿದ್ರೆ ಬರುತ್ತದೆ ನೋಡಿಕೊಳ್ಳಿ. ಆರರಿಂದ ಹನ್ನೊಂದು ವರ್ಷ ವಯಸ್ಸಿನ ಮಕ್ಕಳಿಗೆ ಹತ್ತರಿಂದ ಹನ್ನೊಂದು ಗಂಟೆಗಳ ನಿದ್ರೆ ಹಾಗೂ ಹನ್ನೆರಡರಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳಿಗೆ ಕನಿಷ್ಠ ಒಂಬತ್ತು ಗಂಟೆಗಳ ಅಗತ್ಯವಿದೆ. ಇದಕ್ಕನುಗುಣವಾಗಿ ನಿದ್ರಿಸಲು ಸಹಾಯ ಮಾಡಿ. ಅವರ ಆಹಾರಗಳತ್ತ ಗಮನ ನೀಡಿ. ಅವರಿಗೆ ರಾತ್ರಿ ಮಲಗುವಾಗ ಲೈಟ್ ಫುಡ್ ನೀಡಿ. ದೊಡ್ಡ ಊಟವು ಅವರಿಗೆ ನಿದ್ರಿಸಲು ತೊಂದರೆ ನೀಡುತ್ತದೆ, ಜೀರ್ಣಿಸಿಕೊಳ್ಳಲು ಕಷ್ಟವಾಗುತ್ತದೆ ಹಾಗೂ ಮಲಗುವ ಸಮಯದಲ್ಲಿ ಯಾವುದೇ ಸ್ವೀಟ್ಸ್ ನೀಡಬೇಡಿ. ಪ್ರತಿದಿನ ವ್ಯಾಯಾಮ ಮಾಡಿಸಿ. ಮಕ್ಕಳು ಪ್ರತಿದಿನ ಕನಿಷ್ಠ ಒಂದು ಗಂಟೆ ವ್ಯಾಯಾಮ ಮಾಡಲೇಬೇಕು. ಹಾಗಾಗಿ ಸಂಜೆಯ ಸಮಯದಲ್ಲಿ ವ್ಯಾಯಾಮಕ್ಕೆ ಅವಕಾಶ ನೀಡಿ. ಆದರೆ ಮಲಗುವ ಸಮಯಕ್ಕೆ ಹತ್ತಿರದಲ್ಲಿ ಯಾವುದೇ ದೈಹಿಕ ಚಟುವಟಿಕೆ ಬೇಡ. ರಾತ್ರಿಯ ದಿನಚರಿ ಬೆಳೆಸಿ. ಶಿಶುಗಳು, ದಡ್ಡಗಾಲಿಡುವವರು ಮತ್ತು ಶಾಲಾಪೂರ್ವ ಮಕ್ಕಳಿಗೆ ದಿನಚರಿಯು ವಿಶೇಷವಾಗಿ ಮುಖ್ಯವಾಗಿದ್ದು, ಮಲಗುವ ಮುನ್ನ ನಿರ್ದಿಷ್ಟ ಕೆಲಸಗಳನ್ನು ಮಾಡಿಸುವುದು ಮಗುವಿಗೆ ಮುಂದೆ ಏನು ಮಾಡಬೇಕು ಎನ್ನುವುದನ್ನು ತಿಳಿಯಲು ಸಹಾಯಕ. ಮೊಬೈಲ್, ಕಂಪ್ಯೂಟರ್ ಬಳಕೆ. ಟಿವಿಗಳು, ಕಂಪ್ಯೂಟರ್ಗಳು ಮತ್ತು ಟ್ಯಾಬ್ಲೆಟ್ಗಳು, ಸ್ಮಾರ್ಟ್ಫೋನ್ಗಳು ಮತ್ತು ವಿಡಿಯೋ ಗೇಮ್ಗಳಂತಹ ಎಲೆಕ್ಟ್ರಾನಿಕ್ಸ್ಗಳನ್ನು ಮಲಗುವ ಒಂದು ಗಂಟೆಯ ಮುಂಚೆ ಆಫ್ ಮಾಡಿಸಿ. ಇವುಗಳ ಬೆಳಕು ನಿದ್ದೆಯನ್ನು ಹಾಳು. ಮಲಗುವ ಕೋಣೆಯನ್ನು ಆರಾಮಾಗಿರಿಸಿ. ಮಲಗುವ ಕೋಣೆ ಶಾಂತ, ಆರಾಮದಾಯಕ ಮತ್ತು ಕತ್ತಲೆಯಾಗಿರಬೇಕು. ಬೇಕಿದ್ದರೆ ನೈಟ್ ಲೈಟ್ ಬಳಸಿ, ಏಕೆಂದರೆ ಸಂಪೂರ್ಣವಾದ ಕತ್ತಲೆಯು ಮಕ್ಕಳು ಹೆದರುವಂತೆ ಮಾಡಬಹುದು. ಶಿಕ್ಷಕರೊಂದಿಗೆ ಮಾತನಾಡಿ. ತರಗತಿಯ ಸಮಯದಲ್ಲಿ ನಿಮ್ಮ ಮಗು ಎಚ್ಚರವಾಗಿದೆಯೇ ಅಥವಾ ನಿದ್ರಿಸುತ್ತಿದೆಯೇ ಎಂದು ಶಿಕ್ಷಕರನ್ನು ಕೇಳಿ. ಸಮಸ್ಯೆ ಕಂಡುಬಂದರೆ ವೈದ್ಯರು ಅಥವಾ ನಿದ್ರಾ ತಜ್ಞರನ್ನು ಭೇಟಿ ಮಾಡಿ. ಬಹುಮಾನಗಳನ್ನು ನೀಡಿ. ಮಕ್ಕಳಿಗೆ ಬಹುಮಾನ ನೀಡುವುದು ಎಂದರೆ ಅವರಿಗೆ ಉಡುಗೊರೆಗಳನ್ನು ನೀಡುವುದು ಎಂದರ್ಥವಲ್ಲ. ಇದು ಸ್ಟಿಕ್ಕರ್ನಂತಹ ಸರಳವಾದ ಸಂಗತಿಯೂ ಆಗಿರಬಹುದು.